ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು ಆರು ಗಂಟೆ ಆಗಿದೆ. ಈಗ ತಾನೇ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ನೆನ್ನೆ ತೋರಿಸಿದ್ನೆಲ್ಲೇ, ನೆನ್ನೆ ಆಲ್ಮೋಸ್ಟ್ ಹೇಳಿದ್ನಲ್ಲ ವೀಡಿಯೋ ಎಂಡಿಂಗಲ್ಲಿ ಬೋರ್ ಮೋಟ್ರನ್ನ ಎತ್ತಬೇಕು, ಪೈಪುಗಳು ತುತ್ತು ಬಿದ್ದಿದ್ದಾವೆ ಅಂತ. ಅದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆನೆ ಅವರು ಕೂಡ ಬರ್ತಾ ಇದ್ದಾರೆ ಜೀಪು. ಇವಾಗ ಬಂದು ಮೋಟ್ರನ್ನ ಎತ್ತಬೇಕು. ಎಷ್ಟು ತೂತು ಬಿದ್ದಿದ್ದಾವೋ ಒಂದು ಕೂಡ ಗೊತ್ತಿಲ್ಲ. ಬಿದ್ದಿರೋದೇನಂದ್ರೆ ಇಷ್ಟು ದಪ್ಪ ತೂತುಗಳು, ಅದಕ್ಕೆ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರನೇ ಅಂಥದ್ದು ಅಂತಲೇ ಹೇಳ್ಬೋದು. ಓಕೆ, ಬೆಳ ಬೆಳಗ್ಗೆ ಬಂದಿರೋ ಕಾರಣ ಏನಂತ ಹೇಳಿದ್ರೆ, ಈ ಗಾಡಿ, ಮಂಚ, ಚೇರು, ಹಾಳು ಮುಳು ಎಲ್ಲ ಡ್ರಮ್ಮು ಎಲ್ಲ ಎತ್ತಿ ಸೈಡ್ಗೆ ಹಾಕಬೇಕು. ಅದನ್ನೆಲ್ಲ ಸೈಡ್ಗೆ ಅವ್ರು ಬರೋ ಸಕ್ನೆ ಎಲ್ಲ ರೆಡಿ ಮಾಡಿ ಮಾಡ್ಕೊಂಬಿಟ್ರೆ ಅವ್ರು ಪಡ್ಕವ್ರು ಬರ್ತಾರೆ, ಬೇಗ ಎತ್ತಿ ಕೆಲಸ ಮುಗಿಸ್ಬೋದು. ಎಂಟು ಗಂಟೆಗೆಲ್ಲ ಕರೆಂಟ್ ಬರುತ್ತೆ, ಎಂಟುವರೆಗೆಲ್ಲ ಆಲ್ಮೋಸ್ಟ್ ಕರೆಂಟ್ ಬರುತ್ತೆ. ಅಷ್ಟರಲ್ಲಿ ಮೋಟ್ರನ್ನೆಲ್ಲ ಎತ್ತಿ ಮತ್ತೆ ಬಿಟ್ಬಿಡ್ಬೇಕು. ಸ್ವಲ್ಪ ಕರೆಂಟ್ ಇದ್ದಂಗೆ ಸ್ವಲ್ಪ ರನ್ನಿಂಗ್ ಮಾಡ್ಬೋದು. ಅದಕ್ಕೋಸ್ಕರ ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಷ್ಟ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಎಷ್ಟು ತಗೊಳ್ಳು ಬಿದ್ದಿದ್ದಾವೆ, ಯಾವ ಥರ ಬಿದ್ದಿದೆ ಅಂತ ಅದು ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ಈಗ ಬೆಳ ಬೆಳಗ್ಗೆ ವ್ಲಾಗ್ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಜಿಪ್ ಬರೋ ಸಕ್ನೆ ಅಲ್ಲೆಲ್ಲ ಕೆಲಸ ಮುಗಿಸ್ಬೇಕು. ಜಿಪ್ ಬಂದಮೇಲೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಬಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗಿದೆ. ನೋಡಿ, ಇಲ್ಲಿದ್ದಾವಲ್ಲ ಈ ಎರಡು ಪೈಪುಗಳು. ಈ ಎರಡು ಪೈಪುಗಳ ಬೆಲೆ ಎಷ್ಟು ಗೊತ್ತಾ? ಒಂದೊಂದಕ್ಕೆ ಮೂರು ಮೂರು ಸಾವಿರ. ಯಾಕಂದರೆ ನಮ್ಮ ಬೋರ್ವೆಲ್ ಮೋಟ್ರನ್ನ ಎತ್ತಿ ಇಳಿಸೋ ಸಕ್ನೆ ಸುಮಾರು ಆರು ಸಾವಿರ ಖರ್ಚು ಬರುತ್ತೆ. ಆರು ಆರು ಸಾವಿರ ಖರ್ಚು ಬರುತ್ತೆ. ಈ ಆರು ಸಾವಿರ ಬಂದು ಈ ಒಂದು ಪೈಪ್ಗೆ ಒಂದು ಮೂರು ಸಾವಿರ, ಈ ಒಂದು ಪೈಪ್ ಮೂರು ಸಾವಿರ ಫೀಸು. ಯಾಕಂತ ಹೇಳಿದ್ರೆ ಎರಡು ಪೈಪ್ ತೂತು ಬಿದ್ದೋಗಿದ್ದಾವೆ. ಮೋಟ್ರ್ ಗಂಟ ಲೆವೆಲಾಗಿ ಎತ್ತೇಬೇಕು ನಾವು ಲಂತುಗಳನ್ನ. ಲಂತ್ನೆಲ್ಲ ಎತ್ತಿ ಕ್ಲೀನಾಗಿ ಚೆಕ್ ಮಾಡಿ ಎಷ್ಟು ಲಂತುಗಳು ತೂತು ಬಿದ್ದಿದ್ದಾವೆ ಇಲ್ಲ ಅಂತ ನೋಡಬೇಕಾಗುತ್ತೆ. ಒಂದು ಸರಿ ಬಂದು ನಾಲ್ಕು ಲಂತು ತೂತು ಬಿದ್ದಿತ್ತು, ಈ ಸರಿ ಬಂದು ಎರಡೇ ಲಂತು ತೂತು ಬಿದ್ದಿರೋದು. ಓಕೆ, ಏನಂದರೆ ಈ ಪೈಪ್ ಕಂಡುಹಿಡಿಯೋದು ಹಿಡಿದ್ರು ಈ ತುಕ್ಕು ತಿನ್ಬಾರ್ದು, ಆ ಥರ ಕಂಡುಹಿಡಿಯೋಕ್ಕಾಗಲ್ವಾ? ಆ ಥರ ಕಂಡುಹಿಡಿದಿದ್ರೆ ಎಷ್ಟು ಚೆನ್ನಾಗಿತ್ತು ಈ ಕಬ್ಬಿಣ ಪೈಪು. ಇನ್ನು ಫೈಬರೆಲ್ಲ ಆಲ್ಮೋಸ್ಟ್ ಹೊಸು ಬಂದಿದೆ, ಮತ್ತು ಇದರ ಇದರಲ್ಲೇ ಫೈಬರ್ ಪೈಪು ಕೂಡ ಬಂದಿದೆ. ಈ ಕಬ್ಬಿಣ ಪೈಪು ಕಂಡುಹಿಡಿಯೋದು ಕಂಡುಹಿಡಿದ್ರು ಈ ತುಕ್ಕು ತಿನ್ಬಾರ್ದು, ಆ ಥರ ಒಂದು ಕಂಡುಹಿಡಿದಿದ್ರೆ ಎಷ್ಟು ಚೆನ್ನಾಗಿತ್ತು ಅಲ್ವಾ? ಓಕೆ, ಅಂದರೆ ಸಿಕ್ಕಾಪಟ್ಟೆ ಒಂದು ಎಷ್ಟು ಸಣ್ಣದಾಗಿ ಒಂದು ಪರ್ಕೆ ಕಡ್ಡಿ ಎಷ್ಟು ದಪ್ಪ ಒಂದು ತೂತು ಬಿದ್ದಿದ್ರು ಕೂಡ ಅದರಲ್ಲೇ ಎಷ್ಟೋ ನೀರು ಹೋಗ್ತಾ ಇರುತ್ತೆ, ಮೇಲಕ್ಕೆ ನೀರಂತೂ ಜಾಸ್ತಿ ಬರೋಲ್ಲ. ಅದಕ್ಕೋಸ್ಕರ ಎತ್ತಿಳಿಸಿದ್ದಾಯಿತು. ಓಕೆ, ಈಗ ಮಧ್ಯಾಹ್ನ ಆಗೋಯ್ತು. ಬೆಳಗ್ಗೆ ಬಂದವನ ತೋಟ ಕಡೆ, ಮಧ್ಯಾಹ್ನ ಆಗೋಯ್ತು ನಮ್ಮ ಕೆಲಸ. ಓಕೆ, ಹಾಗೆ ಫ್ರೆಂಡ್ಸ್, ನಮ್ಮ ನಾವು ರೈತರು ಒಂದು ಬೋರ್ವೆಲ್ ಹಾಕ್ಸ್ಕೊಳೋದ್ರಿಂದ ಎಷ್ಟು ಉಪಯೋಗ ಅಲ್ವಾ? ಎಷ್ಟು ಜನ ಉದ್ಧಾರ ಆಗ್ತಾರೆ, ಎಷ್ಟು ಜನರನ್ನ ನಾವು ಬದುಕಿಸ್ತೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಬೋರ್ವೆಲ್ ಹಾಕ್ಸೋದಕ್ಕೆ ಒಂದು ಬೋರ್ ಗಾಡಿ ಅವ್ರನ್ನ ಬದುಕಿಸ್ತೀವಿ, ನೆಕ್ಸ್ಟ್ ಬಂದು ಕೇಸಿಂಗ್ ಪೈಪು ಅವ್ರನ್ನ ಬದುಕಿಸ್ತೀವಿ, ಅದಾದ ಮೇಲೆ ಮೋಟ್ರು ಪಂಪು ಅವ್ರನ್ನ ಬದುಕಿಸ್ತೀವಿ, ಅದಾದಮೇಲೆ ಈ ಲಂತುಗಳು ಅವ್ರನ್ನ ಬದುಕಿಸ್ತೀವಿ, ಅದಾದ ಮೇಲೆ ಕೇಬಲ್ ಅವ್ರನ್ನ ಬದುಕಿಸ್ತೀರಿ, ಕೇಬಲ್ ಅವ್ರನ್ನ ಬದುಕಿಸ್ತೀವಿ. ಅದಾದಮೇಲೆ ಸ್ಟಾರ್ಟ್ರು ಅದನ್ನು ಬದು ಅವ್ರನ್ನೂ ಕೂಡ ಬದುಕಿಸ್ತೀವಿ. ಇವ್ರನ್ನ ಸಾಲ್ದಿದ್ದು ಅಂದ್ಬಿಟ್ಟು ಮತ್ತೆ ಈ ಜ ಮೋಟ್ರು ಎತ್ತೋದು ಇಳಿಸೋದು ಜೀಪ್ ಇರುತ್ತಲ್ಲ, ಅವರು ಕೂಡ ಬದುಕ್ತಾರೆ. ನೋಡ್ರಿ, ಒಂದು ಬೋರ್ವೆಲ್ ಹಾಕ್ಸ್ಕೊಳೋದ್ರಿಂದ ಎಷ್ಟು ಜನರಿಗೆ ಉಪಯೋಗ, ಎಷ್ಟು ಜನರನ್ನ ನಾವು ಬದುಕಿಸ್ತೀವಿ. ಅದಾಯ್ತಾ, ಬೋರ್ ಹಾಕ್ಸಿದ್ರಿ, ನೀರನ್ನ ಎತ್ತಿ ಮೇಲೆ ಬಿಟ್ರಿ, ನೀರು ಬರ್ತೈತೆ. ಅದಾದ್ಮೇಲೆ ಇನ್ನು ತೋಟ ವಿಷಯಕ್ಕೆ ಬಂದರೆ ನಮ್ಮಿಂದ ಎಷ್ಟು ಜನ ಬದುಕ್ತಾರೆ ನೋಡ್ರಿ. ಒಂದು ತೋಟ ಉಳ ಉಳುಮೆ ಮಾಡೋದು ಟ್ಯಾಕ್ಟ್ರು, ಟ್ಯಾಕ್ಟ್ರ್ ಅವ್ರನ್ನ ಬದುಕಿಸ್ತೀವಿ. ಅದಾದಮೇಲೆ ಬೀಜ, ಗೊಬ್ಬರ, ಔಷಧಿ ಇವ್ರನ್ನ ಬದುಕಿಸ್ತೀವಿ. ಅದಾದಮೇಲೆ ಲೇಬರ್ಸ್ ಇವ್ರನ್ನೂ ಕೂಡ ಬದುಕಿಸ್ತೀವಿ, ಅವರು ಕೂಡ ಬದುಕ್ತಾರೆ. ಅದಾದಮೇಲೆ ನೆಕ್ಸ್ಟು ತರಕಾರಿ ಎಲ್ಲ ಬೆಳೆದಿದ್ದು ಅದನ್ನು ತುಂಬೋದಕ್ಕೆ ಚೀಲ ಅಥವಾ ಕಾಟನ್ ಬಾಕ್ಸ್ಗಳು ಅವ್ರನ್ನ ಬದುಕಿಸ್ ಅವರು ಕೂಡ ಬದುಕ್ತಾರೆ. ಅದು ಪ್ಯಾಕಿಂಗ್ ಆದಮೇಲೆ ನೆಕ್ಸ್ಟು ಅದನ್ನು ಎತ್ಕೊಂಡೋಗಿ ಮಾರ್ಕೆಟ್ಗೆ ಹಾಕೋದಕ್ಕೆ ಗಾಡಿ, ಅವರು ಕೂಡ ಬದುಕ್ತಾರೆ. ಅದಾದಮೇಲೆ ನೆಕ್ಸ್ಟು ಮಾರ್ಕೆಟ್ಗೆ ಹೋಗಿರ್ತೀರ, ಮಾರ್ಕೆಟ್ಗೆ ಹೋಗಿರುತ್ತಲ್ಲ ಐಟಮ್, ಅದನ್ನು ಎತ್ತಿ ಮಂಡಿಗೆ ಹಾಕೋದಕ್ಕೆ ಆಳುಗಳು, ಅದು ಅವರು ಕೂಡ ಲೇಬರ್ಸ್, ಅವರು ಕೂಡ ಬದುಕ್ತಾರೆ. ಅದಾದ ಮೇಲೆ ಮಂಡಿ ಅವನು ಅವನು ಮಾರೋದಕ್ಕೆ ಕಮಿಷನ್ನು ನೂರು ರೂಪಾಯಿಗೆ ಹತ್ತು ಹತ್ತು ರೂಪಾಯಿ, ನೂರಿಗೆ ಹತ್ತು ರೂಪಾಯಿ ಕಮಿಷನ್ನು, ಅವರು ಕೂಡ ಬದುಕ್ತಾರೆ. ಇವರೆಲ್ಲ ತಿಂದು ಬಿಟ್ಟಿದ್ದು ಲಾಸ್ಟ್ ನಮ್ಕ. ನೋಡಿ, ರೈತ ಒಂದು ಬೆಳೆ ಬೆಳೆಯೋದಕ್ಕೆ ಎಷ್ಟು ಜನರನ್ನ ಬದುಕಿಸ್ಬೇಕು ನಾವು ಅಲ್ವಾ, ಎಷ್ಟು ಜನ ಬದುಕ್ತಾರೆ. ಅದಕ್ಕೆ ಕಣ್ರಿ ಹೇಳೋದು ರೈತ ಬಂದು ದೇಶದ ಬೆನ್ನೆಲುಬು ಅಂತ ಅಲ್ವಾ. ಓಕೆ, ಇಷ್ಟು ಜನರನ್ನ ನಾವು ಉದ್ಧಾರ ಮಾಡಿ ಅವರು ತಿಂದು ಮಿಟ್ ಮಿಗ್ಲಿದೆಲ್ಲ ಪ್ಲೇಸ್ ನಮಗೆ ಅಲ್ವಾ. ಈ ರೀತಿಯಾಗಿ ಅದರಲ್ಲಿ ಏನಂತ ಹೇಳಿದ್ರೆ, ನಾವು ಬೆಳೆದಿರೋ ಒಂದು ಬೆಳೆಗಳಿಗೆ ಒಳ್ಳೆ ಬೆಲೆ ಅಂತೂ ಸಿಗೋದಿಲ್ಲ ಒಂದೊಂದು ಟೈಮು. ನೋಡಿ, ಸುಮಾರು ಒಂದು ಮೂರು ತಿಂಗಳಾಯಿತು ಪ್ರತಿಯೊಂದು ತರಕಾರಿ ಕೂಡ ಮಲ್ಕೊಂಡು ಇವತ್ತಿಗೂ ಕೂಡ ಎದ್ದಿಲ್ಲ. ಇಷ್ಟು ಕಷ್ಟ ಇರುತ್ತೆ ನಮಗೆ. ಇಷ್ಟೆಲ್ಲ ಸವಾಲುಗಳನ್ನ ಎದುರಿಸಿ ನೆಕ್ಸ್ಟ್ ನಾವು ಬೆಳೆಗಳನ್ನ ಬೆಳಿಬೇಕು. ಅಂದರೆ ಒಂದು ಬೋರ್ವೆಲ್ ಹಾಕ್ಸೋದ್ರಿಂದ ಹಿಡಿದ್ರೆ ಅದು ನೀರು ಆಚೆ ಕಡೆ ಎತ್ಕೊಬರೋಸಕ್ಕೇ ಸಾಧನೆ ಮಾಡಬೇಕು. ಯಾಕಂದರೆ ಇವತ್ತಿನ ದಿನ ಎಲ್ಲ ಕಾಸ್ಟ್ಲಿ ಆಗ್ಬಿಟ್ಟಿದೆ, ಎಲ್ಲ ದುಬಾರಿ ಆಗ್ಬಿಟ್ಟಿದೆ, ಲಕ್ಷ ಲಕ್ಷನೇ ಬೇಕು. ಸುಮಾರು ಇವತ್ತು ನಮ್ಮ ಏರಿಯಾ ಕಡೆ ಒಂದು ಬೋರ್ವೆಲ್ನ ಹಾಕಿಸಿ ನೀರನ್ನ ಎತ್ತಿ ನಾವು ಆಚೆ ಕಡೆ ಬಿಡ್ಬೇಕಂದ್ರೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು. ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು. ಪ್ಲಸ್ ತೋಟಕ್ಕೆ ಬೆಳೆ ಹಾಕ್ಬೇಕಂದ್ರೆ ಅದಕ್ಕೂ ಕೂಡ ಲಕ್ಷಗಳು ಬೇಕು. ಎಲ್ಲಂತ ಉಣ್ಸೋದು ಅಲ್ವಾ? ಕಷ್ಟ ಫ್ರೆಂಡ್ಸ್ ನಮ್ಮ ರೈತರ ಜೀವನ. ಆ ಕಡೆ ಅದು ನೋಡ, ಈ ಕಡೆ ಕಟ್ಟಂಗ ಕಟ್ಕೊಳಂಗಿಲ್ಲ, ಈ ಕಡೆ ಬಿಟ್ಕೊಳಂಗಿಲ್ಲ. ಒಳ್ಳೆ ಬೆಲೆ ಸಿಕ್ಕಿದ್ರೆ ನಮ್ಗಿಂತ ಇನ್ಯಾರು ಇಲ್ಲ. ಆದರೆ ಬೆಲೆ ಸಿಕ್ಕಿಲ್ಲ ಅಂದರೆ ನಮ್ಮಷ್ಟು ಇದು ಇನ್ಯಾವುದು ಕೂಡ ಬರೋದಿಲ್ಲ. ಆ ಥರ ಇರುತ್ತೆ ನಮ್ಮ ಪರಿಸ್ಥಿತಿಗಳು. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಕಾಲ ಬಂದಂಗೆಲ್ಲ ನಾವು ಹೋಗ್ತಾ ಇರಬೇಕು. ಇಷ್ಟೆಲ್ಲ ಮಾಡಿದ್ರು ಕೂಡ ನಮಗೆ ನಾ ಇವಾಗ ಕರೆಂಟ್ಗಳಿಲ್ಲ. ಇದ್ಯಾವುದೋ ಶಿಫ್ಟು ಆಗ್ಬಿಟ್ರೆ ನಮಗೆ ನೈಟ್ ಒಂದು ಮೂರು ಅವರ್ ಕೊಡ್ತಾನೆ, ಡೇ ಒಂದು ಬಂದು ಒಂದು ಮೂರು ನಾಲ್ಕು ಅವರ್ ಕೊಡ್ತಾನೆ. ಅದರಲ್ಲೂ ಕೂಡ ಈ ಸಮ್ಮರ್ ಸೀಸನ್ನು, ಈ ಬೇಸಿಗೆ ಬಂದ್ಬಿಟ್ರೆ ಕರೆಂಟ್ಗಳು ಅರ್ಧ ಅರ್ಧ ಅವರು, ಕಾಲು ಕಾಲು ಕವರು ಅಥವಾ ಒಂದೊಂದು ಅವರೇ ಎಗರಿಸ್ಬಿಡ್ತಾರೆ. ಫೋನ್ ಮಾಡಿ ಕೇಳಿದ್ರೆ ಎಲ್ ಸಿ ತಗೊಂಡಿದ್ದಾರೆ, ಟ್ರಿಪ್ ಆಗಿದೆ, ಫೀಸ್ ಹೋಗಿದೆ, ಲೈನ್ ಕಟ್ ಆಗಿದೆ, ಜಂಪ್ಗಳು ಕಟ್ ಆಗಿದ್ದಾವೆ, ಈ ಥರ ದೂರುಗಳು ಬರ್ತವೆ. ಏ ಯಾರ ಹತ್ರ ಹೇಗೋದು ಅಲ್ವಾ? ನಮ್ಮ ಕಷ್ಟ ಹೇಳ್ಕೊಂಡು ಕುತ್ಕೊಂಡ್ರೆ ಒಂದಿನ ಕೂಡ ಸಾಲೋದಿಲ್ಲ, ಅಷ್ಟಿರುತ್ತೆ ನಮ್ಮ ಕಷ್ಟಗಳು. ಓಕೆ, ಏನು ಮಾಡೋಕ್ಕಾಗಲ್ಲ. ಈ ಥರ ಒಂದು ಕಷ್ಟಗಳು, ಈ ಥರ ಒಂದು ನಮ್ಮ ಪರಿಸ್ಥಿತಿಗಳು ಹೇಗೆ ಹೇಗಿರುತ್ತೆ, ಏನೇನು ಸವಾಲುಗಳನ್ನ ನಾವು ಎದುರಿಸ್ಬೇಕಂತ ಪ್ರತಿದಿನ ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ. ಪ್ರತಿ ಪ್ರತಿದಿನ ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇಷ್ಟೆಲ್ಲ ಸವಾಲು ಇರುತ್ತೆ ಫ್ರೆಂಡ್ಸ್ ಒಬ್ಬ ರೈತನಿಗೆ. ಒಂದು ಬೆಳೆ ಬೆಳಿಬೇಕಂದ್ರೆ ಇಷ್ಟೆಲ್ಲ ಸವಾಲಿರುತ್ತೆ. ದಯವಿಟ್ಟು ಹೇಳ್ತೀನಿ, ತಟ್ಟೆನಲ್ಲಿ ಅನ್ನ ಬಿಡೋವಾಗ ಒಂದು ಒಂದು ಸ್ವಲ್ಪ ಹೊತ್ತು ನಮ್ಮ ನಮ್ಮನ್ನು ಕೂಡ ಯೋಚನೆ ಮಾಡಿ. ಒಂದು ತುತ್ತು ಅನ್ನ ಬಿಟ್ಟರೆ ಅದರಿಂದ ರೈತನ ಶ್ರಮ ಎಷ್ಟಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ತುತ್ತು ಒಂದು ತುತ್ತು ತನಿಯನಲ್ಲಿ ಬಿಡೋಕ್ಕಿಂತ ಮುಂಚೆ ಅದರಿಂದ ರೈತನ ಕಷ್ಟ ಎಷ್ಟಿರುತ್ತೆ ಅಂತ ಅರ್ಥ ಮಾಡ್ಕೊಳ್ರಿ. ನೋಡಿ, ಇಷ್ಟೆಲ್ಲ ಹೇಳ್ಕೊಂಡು ಬಂದಿರೋದಕ್ಕೆ ಇವಾಗ ಅನ್ಕೊಂಡಿರ್ತೀರ, ಹೌದಾ ಇಷ್ಟೆಲ್ಲ ಕಷ್ಟ ಇರುತ್ತಾ ಅಂತ ಅನ್ಕೊಂಡಿರ್ತೀರ. ಅದನ್ನು ಎದುರಿಸೋರು ನಾವು, ನಮ್ಗೆ ಎಷ್ಟು ಕಷ್ಟ ಇರಬಾರ್ದು. ಅದಕ್ಕೆ ಹೇಳೋದು, ತಟ್ಟೆನಲ್ಲಿ ಊಟ ಬಿಡೋಕ್ಕಿಂತ ಮುಂಚೆ ನಮ್ಮನ್ನು ಒಂದ್ಸರಿ ನೆನ್ಸ್ಕೊಳ್ರಿ. ತಟ್ಟೆನಲ್ಲಿ ದಯವಿಟ್ಟು ಕೂಡ ಅನ್ನ ಬಿಡೋಕೆ ಹೋಗ್ಬೇಡ್ರಿ. ಅದು ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.